ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ವ್ಯಾಪಾರ ವಹಿವಾಟು ಜೋರಾಗಿದೆ. ಮಾರುಕಟ್ಟೆಗಳಂತೂ ಜನಜಂಗುಳಿಯಿಂದ ತುಂಬಿ ಹೋಗಿದೆ. ನೋಡಿ, ಹೂವಿನ ಅಂಗಡಿಗಳಿರ್ಬೋದು, ಹೂವಿನ ಅಂಗಡಿಗಳು, ಹಣ್ಣಿನ ಅಂಗಡಿಗಳಲ್ಲಿ ಖರೀದಿ ತುಂಬ ಜೋರಾಗಿದೆ. ಇದು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಕಂಡುಬಂದ ಮಾರುಕಟ್ಟೆಯಲ್ಲಿ ಕಂಡುಬಂದ ಒಂದು ಚಿತ್ರಣ. ಹೂವಿನ ದರ ಹೇಗಿದೆ ಕೇಳೋಣ. ಹಬ್ಬದ ಪ್ರಯುಕ್ತ ಹೂವಿನ ಬೆಲೆ ಏರಿಕೆಯಾಗಿದೆ, ಗಮನಿಸ್ಬೋದು. ಇಲ್ಲಿ ಮಾಲೀಕರಿದ್ದಾರೆ, ಮಾಲೀಕರು ಮಾತಾಡಿ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಹೆಂಗಿದೆ ಹಬ್ಬದ ಪ್ರಯುಕ್ತ, ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಹೂವಿನ
ಅಂತ ಹೇಳ್ಕೊಳ್ಳೋಂಥದ್ದು ಏನಿಲ್ಲ, ಒಂದು ಸುಮಾರಾಗಿ ನಡೀತಾ ಇದೆ ವ್ಯಾಪಾರ.
ಎಷ್ಟಿದೆ ಸರ್ ಬೆಲೆ?
ಕಾಲು ಕೆಜಿ 250 ಮಳ್ಳೆ, ಮಳ್ಳೆ ಕಾಲು ಕೆಜಿ 250, ಕೆಜಿ 1000 ರೂಪಾಯಿ.
ಅಂದರೆ ಕೆಜಿ 1000 ರೂಪಾಯಿ.
ಮಲ್ಲಿಗೆ ಬಂದು 1200 ರೂಪಾಯಿ, ಮಲ್ಲಿಗೆ 1200, ಕನಕಾಂಬರ 2000, ಸುಗಂಧರಾಜ ಬಂದು 400 ರೂಪಾಯಿ ಕೆಜಿ.
ಹಾಂ, 2000. ಸರ್ ಹೆಂಗಿದೆ ವ್ಯಾಪಾರ?
ಸುಮಾರಾಗಿ ನಡೀತಾ ಇದೆ ಅಂತ ಹೇಳ್ಕೊಳ್ಳೋಂಥ ಬಿಸಿ ಏನಿಲ್ಲ.
ಹಾಂ, ಈ ಬಾರಿ
ಶಾಮಂತಿಗೆ ಎಲ್ಲ ಸ್ವಲ್ಪ ಬೆಲೆ ಇದೆ, ದುಬಾರಿ ಇದೆ ಎಲ್ಲ.
ಹಾಂ
ಒಂದು 350, 400, 300. ಯಾಕೆಂದರೆ ಸ್ವಲ್ಪ ಕೆಲವೊಂದು ಮಳೆಗಳು ಬಿದ್ದೆಲ್ಲ ಸ್ವಲ್ಪ ಹೂವು ಡ್ಯಾಮೇಜ್ ಆಗಿದೆ, ಸ್ವಲ್ಪ ಡ್ಯಾಮೇಜ್ ಆಗಿ ಅದರಿಂದ ಸ್ವಲ್ಪ ಕಮ್ಮಿ ಬೆಲೆ.
ಮಳೆ ಬಿದ್ದಿರೋದ್ರಿಂದ
ಬೇರೆದೆಲ್ಲ ಪರವಾಗಿಲ್ಲ. ಮಳೆ ಇಲ್ಲ ಅಂದರೆ ಯಾವ ಟಿವಿದು?
ಗಮನಿಸ್ಬೋದು, ಹಣ್ಣಿನ ಬೆಲೆಗಳು ಸಹ ಗಗನಕ್ಕೇರಿದೆ. ಹಣ್ಣಿನ ವ್ಯಾಪಾರಿನ ಕೇಳೋಣ ಬೆಲೆಗಳು ಹೆಂಗಿದೆ ಅಂತ. ಅಣ್ಣ ಹೆಂಗಿದೆ ಅಣ್ಣ ಹಬ್ಬದ ಪ್ರಯುಕ್ತ ಬೆಲೆಗಳು?
160 ರೂಪಾಯಿ ಆಪಲ್ ಇದೆ,
160 ಆಪಲ್. ದಾಳಿಂಬೆ
180.
ಹಬ್ಬದ ಪ್ರಯುಕ್ತ ವ್ಯಾಪಾರ ಜೋರಾಗಿದೆಯಾ?
ಕಡಿಮೆನೇನಾ?
ಕಡಿಮೆ ಈ ಸರಿ. ಬಾಳೆಹಣ್ಣು ಹೆಂಗಿದೆಯಪ್ಪ? ಬಾಳೆಹಣ್ಣು
ಕೆಜಿ 120, ಅದು 50.
ವರಮಹಾಲಕ್ಷ್ಮಿ ಕುಲ್ಸೋದಕ್ಕೆ ಬಾಳೆ ದಿಂಡುಗಳಿಗೆ ಭಾರಿ ಡಿಮ್ಯಾಂಡ್.
ಸರ್ ಆರಾಮ?
ಅದೇ ಅದಕ್ಕೆ ನಾನು ನಿಮ್ಗೆ ಕೇಳ್ತಾ ಇರೋದು, ಒತ್ಗ ಅಲ್ಲ, ಒತ್ಗ ಹೇಳ್ತಾ ಇರೋದು ಅದಕ್ಕೆ.
ಏನಣ್ಣ ವಿಡಿಯೋ ಮಾಡ್ತಾ ಇದ್ಯಾ?
ಬೆಲೆದ ಭರಾಟೆಯ ನಡುವೆಯೂ ಹಬ್ಬವನ್ನು ಬಹಳ ಅದ್ಧೂರಿಯಾಗಿ ಆಚರಣೆ ಹಬ್ಬವನ್ನು ಆಚರಣೆ ಮಾಡಲೇಬೇಕು ಅನ್ನೋ ಒಂದು ಗ್ರಾಹಕರು ಹೇಳ್ತಾರೆ. ಸರ್ ನಮಸ್ಕಾರ, ಹೆಂಗನ್ನಿಸ್ತದೆ ಹಬ್ಬ?
ಸರ್, ಇದು ವರ್ಷ ವರ್ಷನೂ ದೊಡ್ಡ ಹಬ್ಬ ಇದು.
ಹಾಂ,
ಹೆಂಗಸರಿಗೆ ಮೈನಾಗಿ ತುಂಬ ಅದ್ದೂರಿಯಾಗಿ ಮಾಡಬೇಕು, ಲಕ್ಷ್ಮಿನ ಕೂರಿಸ್ಬೇಕು, ಲಕ್ಷ್ಮಿ ಒರೆಸ್ಬೇಕು ಅಂತ ತುಂಬ ಆಸೆಗಳಿಂದ ಮಾಡ್ತಾರೆ. ಆ ಪೂಜೆನ ತುಂಬ ನಿಷ್ಠೆಯಿಂದ ಮಾಡ್ತಾರೆ. ಇದಕ್ಕೋಸ್ಕರ ಒಂದು ಆ ಬೆಲೆಗಳು ನಮ್ಮ ಸರ್ಕಾರ ಬಂದಮೇಲೆ ಎಲ್ಲ ಬೆಲೆಗಳು ಜಾಸ್ತಿನೇ ಆಗ್ಬಿಟ್ಟಿದೆ.
ಅಲ್ಲ, ಬೆಲೆಗಳು ಜೋರಾಗಿದೆಯಲ್ಲ?
ಯಾವುದು ಎಷ್ಟು ಬೆಲೆ ಆದ್ರೂ ಮಾಡಲೇಬೇಕು, ಇದು ಮಾಡಲೇಬೇಕು, ಅದು ಏನು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಎಷ್ಟೇ ಬೆಲೆ ಆಗಲಿ ದೇವ್ರ ಪೂಜೆ ಮಾಡಲೇಬೇಕು, ಹಬ್ಬನೂ ಮಾಡಲೇಬೇಕು, ಮಾಡೇ ಮಾಡ್ತಾರೆ.
ಹೇಳ್ರಿ.
ಇಡೀ ಏನ್ ಬೇಡ ಬಿಡಪ್ಪ.
ನೋಡಿ, ಇದು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಕಂಡುಬಂದ ಮಾರುಕಟ್ಟೆಯ ದೃಶ್ಯಾವಳಿಗಳು ಗಮನಿಸ್ಬೋದು. ಬೆಲೆ ಏರಿಕೆಯ ನಡುವೆ ವರಲಕ್ಷ್ಮಿ ಹಬ್ಬವು ಬಹಳ ಸಂಭ್ರಮ ಸಡಗರಗಳಿಂದ ಆಚರಣೆ ಮಾಡ್ತಾ ಇದ್ದಾರೆ. ಮಾರುಕಟ್ಟೆಗಳಂತೂ ಗ್ರಾಹಕರಿಂದ ತುಂಬಿ ತುಳುಕ್ತಾ ಇದೆ. ಇದು ವರಮಹಾಲಕ್ಷ್ಮಿ ಹಬ್ಬ ಹೆಣ್ಮಕ್ಳಿಗೆ ವಿಶೇಷವಾದ ಒಂದು ಹಬ್ಬವಾಗಿದೆ.